ದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಬಳ್ಳಾರಿ ನಗರದ ಎಲ್ಲ ಮಸೀದಿಯ ಮುತವಲ್ಲಿಗಳು, ಪೇಶ್ಮಾಮ್ಗಳು, ಮೌಲಾನಾಗಳು ಹಾಗೂ ಎಲ್ಲ ವಾರ್ಡ್ ಕಾರ್ಪೊರೇಟರ್, ಮುಸ್ಲಿಂ ಕಾರ್ಪೊರೇಟರ್ ಜೊತೆಲಿ ಎಲ್ಲ ನಮ್ಮ ಸಮಾಜದ ಮುಖಂಡರು ಎಲ್ಲ ಇವತ್ತು ಒಂದು ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂತ ಹೇಳಿ ಎಲ್ರಿಗೂ ಗೊತ್ತಿದೆ, ಇತ್ತೀಚೆಗೆ ಜಮ್ಮು ಕಾಶ್ಮೀರ ಪಹಲ್ಗಾಮ್ ಅಲ್ಲಿ ಏನದೊಂದು ಅಹಿತಕ ಘಟನೆ ಆಗಿದೆ. ಅದ್ರ ವಿರುದ್ಧ ಅದನ್ನ ಖಂಡಿಸಿ ನಾವು ಇವತ್ತು ಒಂದು ಮೌನ ಪ್ರತಿಭಟನೆ ಮಾಡ್ತಾ ಇದೀವಿ. ನಾವು ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಮಾಡೋದು ಏನಂತ ಹೇಳಿದ್ರೆ, ಅದು ಯಾರಾದ್ರೂ ಇದು ಕೃತ್ಯ ಎಸಗಿದ್ದಾರೆ, ಅದಕ್ಕೆ ಜಾತಿ ಧರ್ಮ ಇಲ್ಲ ಆತಂಕವಾದಿಗಳಿಗೆ ಖಂಡಿತವಾಗಿ ನಾವೆಲ್ಲರೂ ಸೇರಿ ಅಪೀಲ್ ಮಾಡ್ತಾ ಇದೀವಿ. ನಮ್ಮ ರಾಷ್ಟ್ರದ ಗೃಹ ಮಂತ್ರಿಯವರಿಗೆ, ಪ್ರಧಾನ ಮಂತ್ರಿಯವರಿಗೆ ಮತ್ತೆ ರಾಷ್ಟ್ರಪತಿಯವರಿಗೆ ನಿರ್ದಾಕ್ಷಿಣ್ಯವಾಗಿ ಕಠಿಣವಾಗಿ ಶಿಕ್ಷೆ ಆಗ್ಬೇಕು. ಮುಂದಿನ ದಿನಗಳಲ್ಲಿ ಯಾರು ಅಮಾಯಕರಿಗೆ ಈ ತರ ಪ್ರಾಣ ಹಿಂಸೆ ಮಾಡಬಾರ್ದು, ಪ್ರಾಣ ತೆಗಿಬಾರ್ದು, ಕಗ್ಗೊಲೆ ಮಾಡಬಾರ್ದು ಅಂತ ಹೇಳಿ ನಾವೆಲ್ಲ ಶಾಂತಿ ಪ್ರಿಯರು. ಯಾವ ಧರ್ಮನೂ ಒಬ್ರು ವಿರೋಧ ಒಬ್ರಿಗೆ ಕೊಲೆ ಮಾಡಿದ್ದು ಯಾವ ಧರ್ಮನೂ ಕಲ್ಸೋದಿಲ್ಲ. ಯಾವ್ದೋ ಧರ್ಮ ಇರಲಿ, ನಿರ್ದಾಕ್ಷಿಣ್ಯವಾಗಿ ಪಕ್ಷಾತೀತವಾಗಿ ಅವ್ರ ವಿರೋಧ ಕಠಿಣ ಕ್ರಮ ತಗೊಬಂದು ಈ ಸಲ ನಮ್ಮೆಲ್ಲ ಬಳ್ಳಾರಿಯ ಮುಖಂಡರು, ನಮ್ಮ ಧರ್ಮ ಗುರುಗಳಾದ ಖಾಜಿ ಮೊಹಮ್ಮದ್ ಅವ್ರ ನೇತೃತ್ವದಲ್ಲಿ ಎಲ್ಲ ನಮ್ಮ ಉಲೇಮಾಗಳು, ನಮ್ಮ ಎಲ್ಲ ಕಾರ್ಪೊರೇಟರ್ಗಳು, ಮುಸ್ಲಿಂ ಮುಖಂಡರೆಲ್ಲ ಬಂದಿದ್ದಾರೆ. ಇದು ಒಂದು ಮೌನ ಪ್ರತಿಭಟನೆ ಇದೆ. ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಒಂದು ದೊಡ್ಡ ಪ್ರಮಾಣದಲ್ಲಿ ಇನ್ನೊಂದು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಈ ದಿನ ಜಮ್ಮು ಕಾಶ್ಮೀರ್ ಪಹಲ್ಗಾಮ್ನಲ್ಲಿ ಉಗ್ರರು ಗುಂಡಿನ ದಾಳಿ ಮಾಡಿರುವ 27 ಮಂದಿ ಗುಂಡು ಹೊಡೆದವರು ಬಂದಿದ್ದಾರೆ. ಆದ ಕಾರಣದಿಂದ ಇವತ್ತು ಮುಸ್ಲಿಂ ಸಮುದಾಯಗಳಿಂದ ನಮ್ಮ ಖಾಜಿ ಮೊಹಮ್ಮದ್ ಸಾಬ್ ಹಾಗೂ ನಮ್ಮ ವಕ್ಫ್ ಬೋರ್ಡ್ ಚೇರ್ಮನ್ ಹುಮಾಯೂನ್ ಖಾನ್ ಸಾಬ್, ಎಲ್ಲ ಮುಸ್ಲಿಂ ಕಾರ್ಪೊರೇಟರ್ಗಳು, ಮುಸ್ಲಿಂ ಮುಖಂಡರು ಅವರ ನೇತೃತ್ವದಲ್ಲಿ ನಾವು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ದಿನ ನಮ್ಮೆಲ್ಲ ಮುಸ್ಲಿಂ ಮುಖಂಡರು DC ಅವರಿಗೆ ಮನವಿ ಪತ್ರ ಸಲ್ಲಿಸಿ ಆ ಉಗ್ರರಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತೇಳಿ ಎಲ್ಲರೂ ಹೇಳ್ತಾ ಇದ್ದೀವಿ. ಇವತ್ತು ಒಂದು 27 ಜನರಲ್ಲಿ ಗುಂಡಿನ ಇದು ತಗುಲಿ ಅವರು ತೀರ್ಕೊಂಡು ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ, ಅವರ ಮನೆಯವರಿಗೆ ದುಃಖ ಭರಿಸುವ ಸಿಗ್ಲಿ ಅಂತೇಳಿ ನಮ್ಮ ಮುಸ್ಲಿಂ ಮುಖಂಡರಿಂದ ಎಲ್ಲ ಮೌನ ಪ್ರತಿಭಟನೆ ಮಾಡಿ ಇವತ್ತು DC ಅವರಿಗೆ ಅವರ ಮನವಿ ಪತ್ರ ಸಲ್ಲಿಸುತ್ತಾ ಉಗ್ರರಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳ್ತಾ ಇದ್ದೀವಿ. ನನ್ನ ಹೆಸರು ಡಿ ಅಯಾಜ್ ಅಹಮದ್ ಅಂತ ಹೇಳಿ, ಮಾಜಿ ವಕ್ಫ್ ಬೋರ್ಡ್ ಚೇರ್ಮನ್, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ.